ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು Enema ಬಗ್ಗೆ ಹೇಳ್ಕೊಡ್ತೇನೆ. Enema ಅಂತ ಹೇಳಿದ್ರೆ ನ್ಯಾಚುರೋಪತಿ ಸೆಂಟರ್ಗಳಲ್ಲಿ ಎಲ್ಲ ಮಾಡ್ತಾರೆ. ನ್ಯಾಚುರೋಪತಿ ಸೆಂಟರ್ಗಳಲ್ಲಿ ಹೋದರೆ Enema ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಯೂಟ್ಯೂಬಲ್ಲಿ ಕೂಡ ನೀವು ಸರ್ಚ್ ಮಾಡಿದ್ರೆ ಏನು ಅಂತ ಗೊತ್ತಾಗುತ್ತೆ. ಏನಂದರೆ ತುಂಬ ಜನಕ್ಕೆ ಮೈಂಡಲ್ಲಿ ಸ್ಟ್ಯಾಗ್ನೇಷನ್ ಜಾಸ್ತಿ ಇರುತ್ತೆ, ಕ್ಲಾರಿಟಿ ಜಾಸ್ತಿ ಇರಲ್ಲ. ಆ ಟೈಮಲ್ಲಿ ಅವರು ಹೊಟ್ಟೆ ತುಂಬ ಉಬ್ಬಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಏನು ಹೋದರೂ ಒಂಥರ ಚೆಸ್ಟ್ ಪೇನ್ ಬರ್ತಾ ಇರುತ್ತೆ, ಕಂಜೆಷನ್ ಬರ್ತಾ ಇರುತ್ತೆ, ಏನು ಹೋದರೂ ಎಲ್ಲಿ ಇಂಟ್ರೆಸ್ಟ್ ಇರಲ್ಲ. ಅಂಥವ್ರಿಗೆ ಏನಂದರೆ ರಾಮಬಾಣ Enema ಅಂಥೇಳಿ. Enema ಅಂತ ಹೇಳಿದ್ರೆ ಒಂದು ಪೈಪ್ ಬರುತ್ತೆ ನೀರಿನ ಮುಖಾಂತರ. ಅದು ಪ್ರೊಸೆಸ್ಸು ತುಂಬ ಚೆನ್ನಾಗಿದೆ. ನೀವು ಯೂಟ್ಯೂಬಲ್ಲಿ ನೋಡಿದಾಗ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಮನೇಲಿ ಮಾಡ್ಬೋದು. ಇದನ್ನ ಕ ಯೋಗದಲ್ಲಿ ಬಸ್ತಿ ಅಂತ ಹೇಳ್ತೇವೆ ನಾವು ನಾರ್ಮಲಾಗಿ, ಬಸ್ತ್ರಿ ಕಾಲ ಬಸ್ತಿ ಅಂಥೇಳಿ. ನಾವು ಎಸ್ ಎಸ್ ಅನುಸಂಧಾನ ಸಂಸ್ಥಾನದಲ್ಲಿರುವಾಗ ಹದಿನೈದು ದಿವಸಕ್ಕೂ ಒಂದು ಕಂಟಿನ್ಯೂಸ್ ಆಗಿ ಒಂದು ಇಪ್ಪತ್ತೊಂದು ದಿವಸ ಮಾಡ್ತಾಯಿದ್ವಿ. ಇಲ್ಲಾಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ತಾಯಿದ್ವಿ, ಕಂಟಿನ್ಯೂ ಆಗಿ ಮಾಡ್ತಾಯಿದ್ವಿ. ಅಂದರೆ ವಾರದಲ್ಲಿ ಮೂರು ದಿವಸ ಅಂತೂ ಫಿಕ್ಸ್ ಇರ್ತಿತ್ತು ನಮ್ಮದು. ಬೇಕಾದರೆ ಡೈಲಿನೂ ಮಾಡ್ಬೋದು, ಏನು ಸಮಸ್ಯೆ ಆಗಲ್ಲ ಅದರಲ್ಲಿ. ಏನಂತ ಹೇಳಿದ್ರೆ ಇದು ನಮ್ಮ ಮೈಂಡಲ್ಲಿರೋ ಸ್ಟ್ಯಾಗ್ನೇಷನ್ ಕಡಿಮೆ ಮಾಡುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡುತ್ತೆ, ಮತ್ತು ನಿಮ್ಮ ಹೊಟ್ಟೆಯಲ್ಲಿರೋ ಕೆಟ್ಟ ಮಲ ಇರುತ್ತಲ್ಲ ಅದೆಲ್ಲ ಹೊರಗೆ ಹೋಗುತ್ತೆ. ಎಲ್ಲ ಒಂದು ಕುಂತ್ಕೊಂಡಿರುತ್ತೆ. ಈಗ ನಾನ್ ವೆಜ್ಜು ವೆಜ್ಜು ಮತ್ತು ಕೊಳ್ತಿರೋ ಪದಾರ್ಥಗಳನ್ನ ತಿಂದು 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 ಅಲ್ಲಿ ಒಂದು ಸ್ಟ್ಯಾಗ್ನೇಟ್ ಆಗಿರುತ್ತೆ, ಅದು ಹೋಗ್ತಾ ಇರಲ್ಲ ಹೊರಗಡೆ. ನೀವೇನಾದರೂ ಈ Enema ಮಾಡಿದಾಗ ಕಪ್ಪು ಮಲ ಹೊರಗೆ ಬರುತ್ತೆ ಫಸ್ಟು, ತುಂಬ ಸ್ಮೆಲ್ಲಿಯಾಗಿರುತ್ತೆ, ನಿಮಗೆ ಕೇಳೋರಿಗೆ ಬೇಜಾರು ಅನ್ಸ್ಬೋದು, ಅಷ್ಟು ನಿಮ್ಗೆ ಅನಿಸುತ್ತೆ. ಆಮೇಲೆ ಸ್ಲೋ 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 ಹೋಗ್ತಾ ಹೋಗುತ್ತೆ. ಇದನ್ನು ಈ ಹೈಟಲ್ಲಿ Enema ಪಾಟ್ನ ಈ ಹೈಟಲ್ಲಿಟ್ಟು ನೀವು ಅದು ಮಾಡ್ಕೋಬೋದು. ಬಸ್ತಿನ ಪಾಟ್ನ ಈ ಹೈಟಲ್ಲಿಟ್ಟು ಆ ಪೈಪ್ನ ನೀವು ಈ ಥರ ಮಲ್ಕೊಂಡು, ನಾನು ತೋರಿಸ್ಲಿಕ್ಕಾಗಲ್ಲ, ತೊ ಮೂರು ನಿಮಿಷಲೆಲ್ಲ ಆಗಲ್ಲ ಮಾಡಲಿಕ್ಕೆ, ನೀವು ಬೇರೆ ವೀಡಿಯೋಗಳನ್ನ ನೋಡ್ಕೊಳ್ಳಿ ಯಾವ ಥರ ಮಾಡ್ಬೇಕಂತೇಳಿ. ಮಲ್ಕೊಂಡ್ಬಿಟ್ಟು ಅದನ್ನು ಆ ಪೈಪ್ನ ನಿಮ್ಮ ಗುದದ್ವಾರ ಮುಖಾಂತರ ಹಾಕಿದಾಗ ತಂಪನೆ ನೀರು ಅಷ್ಟೇ, ಬೇರೆ ಕಾಫಿ ಪೌಡ್ರೆಲ್ಲ ಹಾಕ್ತಾರೆ, ಹಾಕ್ಲಿಕ್ಕೆ ಹೋಗ್ಬಾರ್ದು. ಇದು ಮಾಡೋದ್ರಿಂದ ಇವನ್ ಬ್ರೈನ್ ಟ್ಯೂಮರ್ ಇದ್ದರೂ ಕೂಡ ಇದನ್ನು ಕೌಂಟರ್ ಮಾಡ್ಬೋದು ಅಂತ ಹೇಳ್ತಾರೆ. ಇದನ್ನು ರಿಸರ್ಚ್ ನಾನು ಕಿ ನೋಡಿಲ್ಲ, ಅದ್ರ ಬಗ್ಗೆ ಆರ್ಟಿಕಲು ನೋಡಿಲ್ಲ, ಬಟ್ ನಾನು ಕೇಳಿದೆ ಅಷ್ಟೇ. ಸೊ ಹಾಗಾಗಿ ಯಾರಾದರೂ ಮದ್ದು ಹಾಕಿದ್ದಾರೆ, ಹೊಟ್ಟೆ ತುಂಬ ಉಬ್ಬರ ಆಗಿದೆ, ಏನು ತಿಂದರೂ ಮೀನು ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತೊಂದು ದಿವಸ ಕಂಟಿನ್ಯೂಸ್ ಆಗಿ ಮಾಡಿ. ಫಸ್ಟ್ ಮೂರು ದಿವಸ ಕಪ್ಪು ಚಾಕ್ಲೇಟು ಮಲ ಹೊರಗೆ ಬರುತ್ತೆ ಒಳಗಿರೋದು ಲಾರ್ಜ್ ಇಂಟೆಸ್ಟೈನಲ್ಲಿ. ಹಾಗೆ ಮಾಡ್ತಾ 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 ಬೇರೆ ಬೇರೆ ನಿಮಗೆ ಆ ಒಂದು ಕ್ಲಾರಿಟಿ ಗೊತ್ತಾಗುತ್ತೆ. ಆಮೇಲೆ ನೀವು ಮಾಡಿದ್ದು ಮಲ ಎಲ್ಲನೂ ನಿಮಗೆ ಜಾಸ್ತಿ ಪ್ರೆಷರ್ ಇರಲ್ಲ, ತುಂಬ ಸ್ಟ್ಯಾಗ್ನೇಷನ್ ಇಲ್ಲದೇ ಹೋಗ್ತಾ ಇರುತ್ತೆ. ಮತ್ತು ಬುಕ್ಕನ್ನ ತುಂಬ ಜನ ಆರ್ಡರ್ ಮಾಡಿದ್ದೀರಾ, ನಾಲ್ಕು ಸಾವಿರಕ್ಕೂ ಹೆಚ್ಚು ಆರ್ಡರ್ಗಳು ನಮ್ಮದು ಫಸ್ಟು ಎರಡು ಈ ಟೂ ವೀಕ್ಸಲ್ಲೇ ಬಂದಿದೆ. ಅವರಿಗೆಲ್ಲ ಕೂಡ ನಾವು ಕಳಿಸ್ಕೊಡ್ತೇವೆ. ಇನ್ನೊಂದು ಹನ್ನೆರಡರಿಂದ ಹದಿನೈದು ದಿವಸ ಟೈಮ್ ಹಿಡಿಯುತ್ತೆ. ಕಾರಣ ಒಂದು ಮೂವತ್ತು ಪೇಜ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೇವೆ ರಿಸರ್ಚ್ ರಿಲೇಟೆಡು. ಹಾಗಾಗಿ ತುಂಬ ಜನ ಮೇಲ್ ಮಾಡ್ತಾಯಿದ್ರಿ. ದಯಮಾಡಿ ಸ್ವಲ್ಪ ದಿನ ವೇಟ್ ಮಾಡಿದರೆ, ನಾವು ಸ್ವಲ್ಪ ದಿನ ವೇಟ್ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟು ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಮುಂದಿನ ಮಾಹಿತಿನ WhatsApp Channel ಮುಖಾಂತರ ಕೊಡ್ತೇನೆ. ಧನ್ಯವಾದ.